ನಮಸ್ಕಾರ.
ಆ, ಈ ಊರ್ ಜಾತ್ರೆ ಬಗ್ಗೆ ಮತ್ತೆ ನಿಮ್ದು ಒಂದ್ ಸ್ವಲ್ಪ ಪರಿಚಯ ಮಾಡಿಕೊಟ್ಟು ಜಾತ್ರೆ ಇತಿಹಾಸ ಕುರಿತು ಒಂದಷ್ಟು ಮಾಹಿತಿ.
ನನ್ನ ಹೆಸರು ಸಿದ್ಧಲಿಂಗು ಅಂತೇಳಿ. ನಾನೊಬ್ಬ ನಿವೃತ್ತ ಶಿಕ್ಷಕ, ಜೊತೆಗೆ ಶ್ರೀರಂಗಪಟ್ಟಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೂಡ ಅವರು. ಈ ಆಲುಗೂಡು ಮತ್ತು ಹುಂಜಿನಕೆರೆಯಲ್ಲಿ ನಡೆಯುವಂಥ ಈ ಜಾತ್ರೆ ಬಹಳ ವಿಶೇಷವಾದದ್ದು. ಅನಾದಿ ಕಾಲದಿಂದ ಕೂಡ ಎರಡೂ ಗ್ರಾಮದಲ್ಲಿ ನಿರಂತರವಾಗಿ ಎರಡೂ ಗ್ರಾಮದ ಯಜಮಾನರು ಹಾಗೂ ಬೂದನೂರು, ಹಳೆ ಬೂದನೂರಿನ ಗ್ರಾಮಸ್ಥರ ಯಜಮಾನರುಗಳ ಸಹಕಾರದಿಂದ ಯಾವುದೇ ಕಾರಣಕ್ಕೂ ಎರಡೂ ಗ್ರಾಮದಲ್ಲಿ ಜಾತ್ರೆ ನಿಲ್ಲದಂತೆ ನಡೀತಾ ಬರ್ತಾ ಇದೆ. ಹುಂಜಿನಕೆರೆಯಲ್ಲಿ ಚನ್ನಕೇಶ್ವರ, ಆಲುಗೂಡಿನಲ್ಲಿ ಸಿದ್ದೇಶ್ವರ ಅಂತೇಳಿ ಪ್ರಸಿದ್ಧಿಯಾದಂಥ ದೇವತೆಗಳು. ಈ ಜಾತ್ರೆ ವಿಶೇಷ ಅಂದ್ರೆ ಒಟ್ಟು ಎಂಟು ಪೂಜೆಗಳು ದೇವರುಗಳು ಸೇರ್ತಾರೆ. ಒಂದು ಬಸವ, ಎಂಟು ಪೂಜೆ. ಹುಂಜಿನಕೆರೆ ಚನ್ನಕೇಶ್ವರ, ಆಲುಗೂಡು ಸಿದ್ದೇಶ್ವರ, ಮತ್ತು ಬೀರೇಶ್ವರ, ಬಳ್ಳೆಕೆರೆ ಹುಚ್ಚುರಾಯ, ಮತ್ತೆ ಹೆಬ್ಬಾಡಿ ಉಂಡಿ ಅನ್ನದಾನೇಶ್ವರ, ಮತ್ತೆ ಗಾಳಿಸಿದ್ದನ ಉಂಡಿ ಸಿದ್ದರಾಮೇಶ್ವರ, ಮತ್ತೆ ಉರುಮಾರ್ಕ ಸಿದ್ದರೆ ವೀರೇಶ್ವರ, ಮತ್ತೆ ಹುರುಮಾರಮ್ಮ, ಮತ್ತೆ ಒಂದು ಬಸವ. ಸೊ ಹಾಗಾಗಿ ಎಂಟು ಪೂಜೆ ಮತ್ತು ಒಂದು ಬಸವ, ಒಂಬತ್ತು ಸೇರಿ ಬಹಳ ವಿಜೃಂಭಣೆಯಿಂದ ಕನಿಷ್ಠ ಅಂದ್ರೆ ಹತ್ತು ಸಾವಿರ ಜನಕ್ಕೂ ಮಿಗಿಲಾಗಿ ಸೇರಿ ಈ ಜಾತ್ರೆನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ಜಾತ್ರೆಗೆ ಗ್ರಾಮಸ್ಥರು ಅತಿಯಾದ ಕೊಡುಗೆಯನ್ನು ನಾವು ನೀಡೋದಿಲ್ಲ. ಹೊರಗಡೆಯಿಂದ ಏನು ಭಕ್ತಾದಿಗಳಿದ್ದಾರೆ, ಆ ಭಕ್ತಾದಿಗಳು ಸಂಪೂರ್ಣ ಸಹಕಾರವನ್ನು ನೀಡ್ತಾರೆ. ಅವರ ಸಹಕಾರದಿಂದ ಮತ್ತೆ ಇಡೀ ನಮ್ಮ ಗ್ರಾಮದ ಯಜಮಾನರುಗಳು ಮತ್ತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಯುವಕರು ಎಲ್ಲರ ಸಹಕಾರವನ್ನು ತೆಗೆದುಕೊಂಡು ಕನಿಷ್ಠ ಹತ್ತು ಸಾವಿರ ಜನ ಪರಿಸರ ಊಟವನ್ನ ಮಾಡಿ ವಿಜೃಂಭಣೆಯಿಂದ ಜಾತ್ರೆಯನ್ನ ಆಚರಣೆ ಮಾಡ್ತಾ ಇರೋದು ಇದೊಂದು ವಿಶೇಷ. ಈ ಕಾರ್ಯ ನಡೆಯೋದು, ಈ ಜಾತ್ರೆ ನಡೆಯೋದು ನಮ್ಮ ಗ್ರಾಮಕ್ಕೆ ಒಂದು ಕಳಶಪ್ರಾಯ ಅಂತೇಳಿ ಎಲ್ಲರೂ ಕೂಡ ಭಾವಿಸ್ತಾರೆ. ಯಾಕೆಂದ್ರೆ ಒಮ್ಮೆ ಜಾತ್ರೆ ನಿಂತರೂ ಕೂಡ ಇಡೀ ಗ್ರಾಮದ ಜನ ಶೋಕತಪ್ತರಾಗ್ತಾರೆ. ಹಾಗಾಗಿ ಈ ಜಾತ್ರೆ ಮಾಡಿದ್ರೆ ಅವ್ರಿಗೇನೋ ಒಂದು ಸಂತೋಷ, ಸಮೃದ್ಧಿ, ಮುಂದೆ ನಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿರ್ತೀವಿ ಅನ್ನೋ ಮನೋಭಾವನೆಯಿಂದ ಬಹಳ ಭಕ್ತಿ ಭಾವದಿಂದ ಇಡೀ ಗ್ರಾಮ ಒಗ್ಗೂಡಿ ಎಲ್ಲಾ ಕೋಮಿನವರು ಕೂಡ ಯಾವುದೇ ಭೇದ ಭಾವ ಇಲ್ಲದೆ ಈ ಜಾತ್ರೆ
ಪ್ರತಿಯೊಂದು ಜನಾಂಗನೂ ಸೇರ್ಬೇಕು.
ಎಷ್ಟು ವರ್ಷದಿಂದ ಈ ಜಾತ್ರೆ ನಡೀತಿದೆ?
ಇದು ಇತಿಹಾಸ ಕನಿಷ್ಠ ನಮಗೆ ಗೊತ್ತಿರೋ ಐನೂರು ವರ್ಷಗಳ ಹಿಂದಿನಿಂದ. ಸೊ ಅದಕ್ಕೂ ಮತ್ತೆ ನಮಗೆ ಗೊತ್ತಿರೋ ಹಾಗೆ ಮೂವತ್ತೆರಡು ಕೂಟ ಸೇರ್ತಾ ಇದ್ವು ಅಂತಂದ್ರು. ತದನಂತರ ಮೂವತ್ತೆರಡು ಕೂಟದಿಂದ ಹದಿನಾರು ಕೂಟಕ್ಕೆ ಬಂದು, ಈಗ ಹದಿನಾರು ಕೂಟದಿಂದ ಎಂಟು ಕೂಟ ಎಂಟು ಕೂಟಕ್ಕೆ ಬಂದಿದೆ. ಈಗ
ಎಂಟುನೂರು ವರ್ಷದ ಹಿಂದೆ ಆಗಿದೆ ಈ ದೇವಸ್ಥಾನ.
ಎಂಟುನೂರು
ಎಂಟುನೂರು ವರ್ಷದ ಹಿಂದೆ ಇರುವಂತ ದೇವಸ್ಥಾನ ಇದೆ. ಇದೆ ಅದರಲ್ಲಿ ಇದೆ, ಕಲ್ಲಲ್ಲಿ ಕಲ್ಲಲ್ಲಿ ಬರ್ದಿದ್ದಾರೆ.
ಶಾಸನ ಇದೆ.
ಹಾ, ಕಲ್ಲಲ್ಲಿ ಬರ್ದಿದ್ದಾರೆ.
ಸರ್, ಇದು ಸಿದ್ಧತೆ ಹೇಗಾಗುತ್ತೆ? ಪೂರ್ವ ಸಿದ್ಧತೆ ಎಷ್ಟು ದಿನಗಳ ಮುಂಚಿತವಾಗಿ ಆಗುತ್ತೆ?
ಪೂರ್ವ ಸಿದ್ಧತೆ ಅಂದ್ರೆ ಈ ಕನಿಷ್ಠ ಒಂದು ತಿಂಗಳ ಮುಂಚಿತವಾಗಿ ಏನು ಗ್ರಾಮದಲ್ಲಿ ಒಂಬತ್ತು ಜ- ಜನ ಯಜಮಾನರಿದ್ದಾರೆ, ಎಂಟು ಜನ ಯಜಮಾನರು. ಆ ಎಂಟು ಜನಕ್ಕೆ ಒಬ್ಬ ದೊಡ್ಡ ಯಜಮಾನ ಅಂತೇಳಿ ನಾಗರಾಜ್ ಅವರು, ಒಂಬತ್ತು ಜನ ಯಜಮಾನರುಗಳು ಪಂಚಾಯತಿ ಸೇರ್ಕೊತಾರೆ. ಪಂಚಾಯತಿ ಸೇರ್ಕೊಂಡು ಪ್ರತಿ ವರ್ಷ ಈ ಈ ವರ್ಷನೂ ಕೂಡ ನಾವು ಊರಿನಲ್ಲಿ ದೇವ್ರ ಕಾರ್ಯವನ್ನು ಮಾಡಬೇಕು ಅಂತೇಳಿ ಊರಿನಲ್ಲಿ ಸಾರಿಸ್ತಾರೆ. ಆಗ ಎಲ್ಲ ಗ್ರಾಮಸ್ಥರು ಕೂಡ ಗ್ರಾಮದ ಚೌಡಿಗೆ ಸೇರ್ಕೋತಾರೆ. ಚೌಡಿಗೆ ಸೇರ್ಕೊಂಡು ಯಜಮಾನರುಗಳು ಗ್ರಾಮಸ್ಥರ ಅಭಿಪ್ರಾಯವನ್ನು ಕೇಳ್ತಾರೆ. ನೋಡಪ್ಪ, ಅನಾದಿ ಕಾಲದಿಂದ ನಾವು ಈ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದೀವಿ, ಈ ಬಾರಿನೂ ಕೂಡ ಕಾರ್ಯ ಮಾಡಬೇಕು. ಕಾರ್ಯ ಮಾಡಬೇಕು ಅಂದ್ರೆ ಬರೀ ಯಜಮಾನರುಗಳು ಸೇರ್ಕೊಂಡ್ರೆ ಆಗಲ್ಲ, ಗ್ರಾಮದ ಸಮಸ್ತ ಜನತೆ, ಸಮಸ್ತ ಕೋಮಿನ ಎಲ್ಲರೂ ಕೂಡ ಸಹಕಾರ ನೀಡಬೇಕು. ನಿಮ್ಮ ಸಂಪೂರ್ಣ ಸಹಕಾರ ಇದ್ದರೆ ನಾವು ಕಾರ್ಯ ಮಾಡ್ತೀವಿ, ನಿಮ್ಮ ಒಪ್ಪಿಗೆ ಕೊಡಿ ಅಂತ ಯಜಮಾನರುಗಳು ಗ್ರಾಮಸ್ಥರನ್ನು ಕೇಳ್ಕೊಂಡಾಗ ಗ್ರಾಮಸ್ಥರೆಲ್ಲರೂ ಕೂಡ ಸಂತೋಷದಿಂದ ಒಪ್ಪಿ ಒಪ್ಪಿಗೆಯನ್ನು ಕೊಡ್ತಾರೆ. ತದನಂತರ ಆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಪ್ರತಿ ಗ್ರಾಮದಲ್ಲಿರುವಂಥ ಒಂದು ಕುಟುಂಬಕ್ಕೆ ಆರು ಸೇರು ಅಕ್ಕಿ ನೂರು ರೂಪಾಯಿ ವರಿ ಅಂತೇಳಿ ನಿಗದಿ ಮಾಡ್ತಾರೆ ಯಜಮಾನರುಗಳು.
ಕೊಡಿ ತರ ಕಲೆಕ್ಟ್ ಮಾಡಿ.
ಹಾಗೆ ಅಷ್ಟನ್ನು ಕೊಡ್ತಾರೆ. ಇನ್ನು ಉಳಿದಂಥ ಎಲ್ಲ ದವಸ ಧಾನ್ಯಗಳನ್ನ ನಮ್ಮ ಏನು ದೇವರ ಭಕ್ತಾದಿಗಳು ಇದ್ದಾರೆ, ಅದರಲ್ಲೂ ಅತಿ ಹೆಚ್ಚಿನ ಭಕ್ತಾದಿಗಳಿರೋದು ಹಳೆ ಬೂದನೂರಲ್ಲಿ.
ದಾರಿಗಳ ಮುಖಾಂತರ ಹಳೆ ಬಂದು
ಅವರೆಲ್ಲ ಸಂಪೂರ್ಣ ಸಹಕಾರದಿಂದ ನಿರಂತರವಾಗಿ ಈ ಕಾರ್ಯವನ್ನು ನಡೆಸ್ಕೊಂಡು ಗ್ರಾಮಸ್ಥರು ಬರ್ತಾ ಇದ್ದಾರೆ.
ಸರ್ ನಾಗರಾಜ್ ಸರ್, ನಿಮ್ಮ ಅಭಿಪ್ರಾಯಗಳು, ನೀವು ತುಂಬಾ ತಲೆಮಾರು ಒಬ್ರು ನಿವೃತ್ತ ಶಿಕ್ಷಕರಾಗಿ ಹಲವಾರು ವರ್ಷ, ನಾನು ಚಿಕ್ಕವಳಿದ್ದಾಗಿಂದ ನಿಮ್ಮನ್ನು ನೋಡಿದ್ದೀನಿ. ಈ ಜಾತ್ರಾ ಮಹೋತ್ಸವದಲ್ಲಿ ನಿಮ್ಮ ಅಭಿಪ್ರಾಯ, ಊರ್ನವ್ರ ಒಗ್ಗಟ್ಟು ಹೇಗಿದೆ?
ಮೇಡಮ್, ಇಲ್ಲಿ ಊರ್ನವ್ರ ಒಗ್ಗಟ್ಟಂದ್ರೆ ಅವರು ನಮ್ಮ ಸಿದ್ಲಿಂಗ್ ಅವ್ರು ಹೇಳ್ದಂಗೆ ನಾವು ಗ್ರಾಮಸ್ಥರನ್ನ ಸೇರಿಸಿರ್ತೀವಿ. ಇಲ್ಲಿ ನಮ್ಮಲ್ಲಿ ಕೆಲವು ಕಾರ್ಯಕ್ರಮಗಳಿದೆ. ಕಾರ್ಯಕ್ರಮಗಳಂದ್ರೆ ಈಗ ಒಂದು ಜನಾಂಗದವರು ತಮಟೆ ಬೆಳಿಬೇಕು, ಅವರು ದೇವ್ರ ಮುಂದೆ ಹೋಗ್ಬೇಕು, ಅವ್ರ ಒಪಿನಿಯನ್ ಸಿಗ್ಬೇಕು. ಆಮೇಲೆ ಮಡಿ ಹಾಸೋದು ಇರ್ತಾರೆ, ಮಡಿವಾಳರು, ಅವ್ರ ಒಪಿನಿಯನ್ ಸಿಗ್ಬೇಕು, ಅವ್ರ ಪಾತ್ರ ಬಹಳ ಹಿರಿದಾಗಿರ್ತದೆ. ಎಲ್ಲಕ್ಕಿಂತ ಹಿರಿದಾಗಿ ನಮ್ಮ ಅರ್ಚಕರು ಸಮುದಾಯ ಏನು ಪೂಜಾರಿಗಳು ಇರ್ತಾರಲ್ಲ, ಅವು ಅವರು ಕೂಡ ಭಾಗವಹಿಸ್ಬೇಕು. ಪ್ರತಿಯೊಂದು ಜನಾಂಗದವರು ಅವ್ರದೇ ಆದ ಒಂದು ಕೆಲಸ ಕಾರ್ಯಗಳಿರ್ತವೆ. ಒಬ್ರು ತಪ್ಪ ಒಬ್ಬರು ಅದು ಮಾಡಕ್ಕಿಲ್ಲ ಅಂತಂದ್ರು ಹಂಚಿಕೆ ಆಗುತ್ತೆ.
ಜವಾಬ್ದಾರಿಗಳು ಹಂಚಿಕೆ ಆಗುತ್ತೆ.
ಅವರು ಒಬ್ರು ಕಳ್ಕಂದ್ರು ಇಲ್ಲಿ ಇದು ಕಾರ್ಯಗಳು ನಡೆಯಲ್ಲ. ಜೊತೆಗೆ ಇಲ್ಲಿ ಒಂದು ನಾಳೆಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಒಂದೇ ಈಗ ಒಂದು ಒಂದು ತಂಡೆ ತಂಡೆ ಅಂತ ಇರ್ತದೆ, ಗುಂಪುಗ ಅಂತ ಇರ್ತದೆ. ಈಗ ಒಂದು ಸಿದ್ದೇಶ್ವರದ ಒಂದು ತಂಡೆ, ಭೂಮಿ ಸಿದ್ದೇಶ್ವರದ ಒಂದು ಒಟಾರ ಅಂತ ಇರ್ತದೆ, ಎಡಳ್ಳಿ ಸಿದ್ದೇಶ್ವರದ ಒಂದು ಒಟಾರ ಇರ್ತದೆ. ಈಗ ಅವರೆಲ್ಲ ಏನು, ಈಗ ನಮ್ಮ ಸಿದ್ದೇಶ್ವರ ಒಟಾರದವರು ಎಲ್ಲ ಮೆಟೀರಿಯಲ್ಸ್ ಕಲೆಕ್ಟ್ ಮಾಡಿ ಇಲ್ಲೆಲ್ಲ ವಸ್ತುಗಳನ್ನ ಸಾಗಿಸಿ ಇವ್ರಿಗೆ ರೆಡಿ ಮಾಡ್ಕೊಡ್ತೀವಿ. ದೇವ್ರ ಉತ್ಸವಕ್ಕೆ ನಾವು ಭಾಗಿಯಾಗಿರ್ತೀವಿ.
ಅನ್ನದಾಸೋಹ,
ಅನ್ನದಾಸೋಹ ಅಂದ್ರೆ ಬಾ ದೇವ್ರ ಉತ್ಸವಕ್ಕೆ ಉತ್ಸವ ಮಾಡ್ತೀವಿ, ಅದಕ್ಕೆ ಭಾಗಿಯಾಗಿರ್ತಾರೆ. ಇನ್ನು ಎಡಳ್ಳಿ ಸಿದ್ದೇಶ್ವರ ವಠಾರ ಮತ್ತು ಭೂಮಿ ಸಿದ್ದೇಶ್ವರ ವಠಾರ ಇರ್ತದ, ಅವರು ಈ ಸಾಂಬಾರ್ ಮಾಡ್ತಕ್ಕಂಥದ್ದು, ಅನ್ನ ಮಾಡ್ತಕ್ಕಂಥದ್ದು ಕಾರ್ಯಕ್ರಮನ ಅವ್ರು ವಹಿಸ್ಕೊಂಡಿರ್ತಾರೆ.
ದಾಸೋಹ ಪೂರ್ಣ ಜವಾಬ್ದಾರಿ
ದಾಸೋಹ ಪೂರ್ಣನ ಅವ್ರು ವಹಿಸ್ಕೊಂಡಿರ್ತಾರೆ. ಆಮೇಲೆ ನಾಳೆ ಬೆಳಿಗ್ಗೆ ಇಲ್ಲಿ ಒಂದು ಊಟದ ವ್ಯವಸ್ಥೆ ನಡೀತದೆ. ಇಡೀ ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇದಕ್ಕೆ ಭಾಗವಹಿಸ್ತಾರೆ.
ಬಡ್ಸೋದ್ರಿಂದ ಕ್ಲೀನಿಂಗ್
ಬೆಳೆಸೋದು ಎಲ್ಲ ಏನ್ ಏನು ಹೊರಗಡೆ ಇರಲ್ಲ, ಹೊರಗಡೆ ನಮ್ಮವ್ರು ಯಾರು ಊಟಕ್ಕೆ ಕೂತ್ಕೊಳ್ಳಲ್ಲ, ಪ್ರತಿಯೊಬ್ರು ಇದಕ್ಕೆ ಭಾಗವಹಿಸ್ತಾರೆ, ಪ್ರತಿಯೊಬ್ರು ಕೈ ಜೋಡಿಸ್ತಾರೆ. ಇಲ್ಲಿ ಯಾರು ಒಬ್ಬರು ಒಂದು ಕುಟುಂಬನೂ ನನಗೆ ಇದಕ್ಕೆ ಇಷ್ಟ ಇಲ್ಲ ಅಂದ್ರೆ ಆ ದಿನ ಹೊರ ನಡೆಯಲ್ಲ.
ಅಂದ್ರೆ ಈ ಹಬ್ಬ ಸರ್ ಸಮಸ್ತ ಎಲ್ಲಾ ವರ್ಗದ ಜನರನ್ನ ಸಮ್ಮಿಲನ ಮಾಡಕ್ಕೂ ಕೂಡ ಇದು ಒಂದು ಹಬ್ಬ ಸರ್.
ಸಮಸ್ತ ಜನ ಎಲ್ಲ ಸೇರ್ಕೊಂಡು ಎಲ್ಲಾ ವರ್ಗದ ಜನರು ಎಲ್ಲಾ ವರ್ಗದ ಜನರು ಕೂಡ ಇದಕ್ಕೆ ಪ್ರತಿಯೊಬ್ರು ಭಾಗವಹಿಸ್ಲೇಬೇಕು. ಒಬ್ಬ ವರ್ಗದ ಜನರು ಏನಾದ್ರು ತಪ್ಸ್ಕೊಂಡ್ರೆ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವು ಮಾಡಲ್ಲ.
ಹಬ್ಬ.
ಎಲ್ಲರೂ ಒಪಿನಿಯನ್ ತಕೊಂಡು
ಅದರಲ್ಲೂ ಮೇಡಮ್, ಪರಿಶಿಷ್ಟ ಜನಾಂಗ ಇದೆಯಲ್ಲ, ಅವರ ಸಹಕಾರ ತುಂಬಾ ಮುಖ್ಯ ನಮ್ಗೆ.
ಹ್ಮ್
ಪ್ರತಿ ಅವ್ರದ್ದು ಅವ್ರ ಮುಂದೆ ಅವ್ರ ಎಸ್ ಎಲ್ಲ ಎಲ್ಲಾರು ಎಸ್ ಅನ್ಬೇಕು.
ಅವ್ರದೇ ಮುಖ್ಯ ನಮ್ಗೆ. ಅವ್ರ ಅವರು ಎಸ್ ಅಂತ ಹೇಳಿದ್ರೆ, ಹೌದು ಅಂತ ಹೇಳಿದ್ರೆ ಉಳಿಕೆಯವರು ಒಗ್ಗಟ್ಟಾಗಿ ಹಬ್ಬ ಮಾಡ್ತಾರೆ.
ಅಂದ್ರೆ ಈ ಊರಿನಲ್ಲಿ ಯಾವುದೇ ವರ್ಗಭೇದಗಳಿಲ್ಲದೆ ಹಬ್ಬನ ಯಶಸ್ವಿಯಾಗಿ
ಇಲ್ಲ,
ಹೌದು ಹೌದು ಹೌದು.
ನಡೆಸ್ಕೊಂಡು.
ಯಾವುದೇ ರಾಜಕೀಯವಾಗ್ಲಿ, ವರ್ಗ ಭೇದವಾಗ್ಲಿ, ವರ್ಣಭೇದ ಯಾವುದೇ ರೀತಿ ಇಲ್ಲ. ಪ್ರತಿಯೊಬ್ಬರು ಭಾಗವಹಿಸ್ತಾರೆ, ಎಲ್ಲರೂ ಭಾಗವಹಿಸ್ತಾರೆ.
ಯಜಮಾನ್ರೆ, ನೀವು ತುಂಬಾ ತಲೆಮಾರನ್ನ ನೋಡಿದೀರಾ, ಹತ್ತಾರು ವರ್ಷಗಳಿಂದ ದಶಮಾನಗಳನ್ನ ನೋಡಿ ಬಂದಿದ್ದೀರಾ. ನಿಮ್ಮ ಅನುಭವದಲ್ಲಿ ಈ ಜಾತ್ರೆ ಆಗ ಹೇಗಿತ್ತು, ಈಗ ಹೇಗೆ?
ಹಿಂದೆ ಎಲ್ಲಾ ವ್ಯವಸ್ಥೆ ತುಂಬಾ ಕಡಿಮೆ ಇತ್ತು ಮೇಡಮ್. ವೆಹಿಕಲ್ಲೇ ಕಡಿಮೆ ಇತ್ತು. ನಾವೆಲ್ಲ ಸೈಕಲಲ್ಲಿ ಓಡಾಡ್ತಿದ್ದೋ ಹಿಂದೆ. ಊಟದ ಸುತ ವ್ಯವಸ್ಥೆನೂ ಇರಲ್ಲ ಆಗ. ನೀರಿನ ವ್ಯವಸ್ಥೆ ಅಂತೂ ಅತ್ಯಂತ ತೊಂದರೆ ಇತ್ತು. ನೀವೆಲ್ಲರೂ ಹಿಂದೆ ಬಂದು ನಿಮಗೆ ಗೊತ್ತಿದೆಯಲ್ಲೋ, ಅಡ್ಡೆಗಳು ಅಂತ ಬರ್ತಿದ್ವಿ.
ಹೌದು, ಎತ್ತಿನ ಗಾಡೀಲಿ ಬರ್ತಾ ಇದ್ರು.
ಅಡ್ಡೆ ಮೇಲೆ ಅಡ್ಡ ಎತ್ತರ ಗಾಡಿ ಅಲ್ಲ, ಅಡ್ಡೆ ನೀರು ಹೋಗ್ಬೇಕು.
ಹಾ
ಕೆರೆ
ನೀರೋರಕ್ಕೆ.
ಹೌದು,
ಕೆರೆಯಿಂದ ಇಲ್ಲಿಗೆ ನೀರು ಹೊತ್ಕೊಳ್ಬೇಕು, ಅಡ್ಡೆ ಮೇಲೆ ಹೊತ್ಕೊಂತ ಅಷ್ಟೊಂದು ಗಟ್ಟುಮುಟ್ಟವಾದಂತ ನಮ್ಮಲ್ಲಿ ಜನ ಇದ್ರು. ಅವಾಗೆಲ್ಲ ಅಡ್ಡೆಲ್ಲಿ ಹೋಗ್ತಿದ್ವಿ. ಅದಾದ ನಂತರ ಎತ್ತು ಗಾಡಿಗಳು ಬಂದು, ಅದಾದ ನಂತರ ಟೈರ್ ಗಾಡಿಗಳು ಬಂದು, ಈಗೆಲ್ಲ ಆಧುನಿಕವಾದ ಟೆಂಪೋ ಟ್ರಾಕ್ಟರ್ ಬೇರೆ ಬೋರು ಎಲ್ಲ ಏನು ಒಂದು ಮನೆ ತೆಕ್ ಬಂತು.
ಬೋರು.
ಈಗೇನು ಜನಕ್ಕೆ ದುಡ್ಡನ್ನ ಒಂದು ತೊಂದರೆ ಆಗದೆ ಇರೋದ್ರಿಂದ ಎಲ್ಲಾ ವ್ಯವಸ್ಥೆನೂ ಬದಲಾಗಿ ದಾನಿಗಳು ಜಾಸ್ತಿ ಆದ್ರು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ದಾನಿಗಳು. ದಾನಿಗಳ ಜೊತೆಗೆ ಗ್ರಾಮ ಇದೆಯಲ್ಲ, ನಮ್ಮಲ್ಲಿ ಎಲೆಕ್ಷನ್ ಅಲ್ಲಿ ಸಂಬಂಧದಲ್ಲಿ ಮಾತ್ರ ಪಾರ್ಟಿ,
ರಾಜಕೀಯ ಅವಾಗ ಮಾತ್ರ
ತುಂಬಾ ಅಂತಿಂತ ಪಾರ್ಟಿ ಇಲ್ಲ ಎಲೆಕ್ಷನ್ ಬಂದಾಗ. ಈ ಒಂದು ಹಬ್ಬ ಬಂತು ಅಂದಾಗ ಏನ್ ಮಾಡ್ತೀವಿ ಅಂದ್ರೆ, ಎಷ್ಟೇ ಪಾರ್ಟಿ ಇದ್ರು ಬಾಮೈದ, ಸೋದರ ಮಾವ, ಅಣ್ಣ, ತಮ್ಮ, ತಂಗಿ, ತಂಗಿ ಮಕ್ಕಳು ಇವರೆಲ್ಲ ಏನಾಯ್ತಾರೆ ಅಂದ್ರೆ ಒಂದು
ಎಲ್ಲ
ಒಗ್ಗೂಡ್ಬಿಡ್ತೀವಿ.
ಒಂಗೂಡ್ಕ. ನಾವ್ ಯಾರು ಬೇರೆಯವರಲ್ಲ, ನಾವ್ ಎಲೆಕ್ಷನ್ ಪಾರ್ಟಿಗಳಲ್ಲ, ನಾವೆಲ್ಲ ಒಂದಾಗ್ ಬಾಳ್ತೀವಿ ಅನ್ನೋ ಒಂದು ಹದಿನೈದು ದಿನ ಒಂದ್ ತಿಂಗಳಾದ್ರೂ ಸುಧಾ ನಾವು ಈ ಗ್ರಾಮದಲ್ಲಿ ತುಂಬಾ ನ್ಯೂನಾಗಿರ್ತೀವಿ. ಎಂತ ಪಾರ್ಟಿ ನಾವು ಎದುರುಗಡೆ ಮಾತಾಡಲ್ಲ ಎಲೆಕ್ಷನ್ ಸಂಬಂಧದಲ್ಲಿ. ಆ ಪಾರ್ಟಿ ಬಂದ್ ಬಾಯಿಲಿ ಹಬ್ಬ ಮಾಡುವ ಸರಿ, ನಮ್ದು ಎಲೆಕ್ಷನ್ ಬೇರೆ,
ಅಲ್ಲ, ಆಗಿದ್ರೆ ಚಂದ ಅಲ್ಲ. ರಾಜಕೀಯ ಯಾವಾಗೂ ಎಲೆಕ್ಷನ್ ಅಷ್ಟೇ ಸೀಮಿತ ಆಗಿರ್ಬೇಕು.
ನಾವು ಹಬ್ಬ ಮಾಡುವ, ನಾವು ಎಲ್ಲ ಸೀಮಿತವಾಗಿರಲಿ. ಇವರು ಅವ್ರಿಗೆ ಪರಿಶಿಷ್ಟ ಪಂಗದವರು, ನಮ್ಗೆ ಅಧ್ಯಕ್ಷರ ಜೊತೆಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ, ಅವ್ರದ್ದು ಎಷ್ಟೇ ತೊಂದರೆ ಇದ್ರು ಸುಧಾ, ಅವ್ರದ್ದು ಎಷ್ಟೇ ನೋವು ಇರ್ಲಿ, ಅವ್ರದ್ದು ಏನೇ ಬೇರೆ ಸಂಸಾರದ ನೋವು ಇನ್ನೊಂದು ಏನೇ ನೋವಿದ್ರು ಈ ಸಂದರ್ಭದಲ್ಲಿ ಭಾಗವಹಿಸ್ತಾರೆ.
ಹಾ, ನಮಸ್ತೆ. ಹಾ,
ನಂದು ಏನೇ ನೋವಿದ್ರು ನಾನು ಸಪೋರ್ಟ್ ಮಾಡ್ತಾ ಇದ್ದೆ ನಿಮ್ಗೆ, ನಾವು ನೀವೆಲ್ಲ ನಿಂತ್ಕೊ ಹಬ್ಬ ಮಾಡುವ. ನಾವಿಲ್ಲಿ ಜಾತಿ ತಾರತಮ್ಯ ಯಾವ ಸಂದರ್ಭ ಮಾಡಿಲ್ಲ. ಹಬ್ಬದ ವಿಚಾರಕ್ಕೆ ಯಾವುದೇ ಜಾ ಜಾತಿ ತಾರತಮ್ಯ ಮಾಡಿಲ್ಲ.
ಸಹಕಾರನೇ.
ಒಂದ್ ಎಂಟು ಕೋಮ್ ಇದೀವಿ ಇಲ್ಲಿ, ಎಂಟು ಕೋಮ್ದು ಭಾಗವಹಿಸ್ತೀವಿ. ಇವರು ದೊಡ್ಡವರು, ಇವ್ರು ಚಿಕ್ಕವರು, ನೀವು ಅಲ್ಲಿ ನಿಂತ್ಕೊ ಇಲ್ಲಿ ನಿಂತ್ಕೊ, ಅದು ಯಾವ್ದು ಇಲ್ಲ ಇಲ್ಲಿ. ಅನ್ಯೋನ್ಯವಾಗಿ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದೀವಿ, ಮುಂದೆ ಹಂಗ ನೋಡೋಣ. ಇಲ್ಲಿವರೆಗೂ ಇಲ್ಲಿ ಚೆನ್ನಾಗಿ ನಡ್ಸ್ಕೊಂಡ್ ಬಂದೀವಿ madam.
Thank you, thank you sir. ಸಿಕ್ಕಿದವರು ಈಗ ನಾನು ನೋಡ್ದಂಗೆ ನಮ್ಮ ಮೂರನೇ ಸರಿ ಪಂಚಾಯತಿ ಮೆಂಬರ್ ಆಗಿ ನಮ್ಮ ಗ್ರಾಮ ಪಂಚಾಯತಿಗೆ ಆಯ್ಕೆ ಆಗಿದ್ದಾರೆ. ನಾನು ಅದೇ ಊರೊಳು ಜೊತೆಗೆ ಸಂಬಂಧಿಸಿರ್ತೇನೆ, ಅದರ ಪಕ್ಕಕ್ಕಿಡೋಣ. ಸೊ ಈಗ ಊರ ಯಜಮಾನರಾಗಿ ನೀವು ಈ ತಂಡದಲ್ಲಿ ನಿಂತಿದ್ದೀರ. ನಮ್ಮ ಕಣ್ಣೆದುರಿಗೆ ಈಗ ಯಾರು ಕಾಣುತ್ತಿಲ್ಲ ಊರವರು, ಆ ಕಾರಣ ಕಿರಿಯರಾದ್ರೂ ಪರವಾಗಿಲ್ಲ. ನಿಮ್ಮ ಅಭಿಪ್ರಾಯ, ಈಗ ನಮ್ಮೂರಿನಿಂದ ಹೇಗೆ ಇಲ್ಲಿ ಎಲ್ಲ ದವಸ ಧಾನ್ಯಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ಭಕ್ತಾದಿಗಳು ಹೇಗೆ ಬಂದಿದ್ದಾರೆ, ಅಲ್ಲೂ ಕೂಡ ಇಲ್ಲಿ ಹೇಗ್ ಸಿದ್ಧತೆಗಳಾಗುತ್ತೆ, ಊರಲ್ಲೂ ಕೂಡ ಸರ್ ಇದು ಸಿದ್ಧತೆಗಳು ನಾವು ಮಾಡ್ಕೊಂತೀವಿ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಹೌದು. ಹೌದು.
ಸಿದ್ಧತೆಗಳು ಎಲ್ಲ ಕಡೆಯಿಂದನೂ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಕಡೆಯಿಂದನೂ ದವಸ ಧಾನ್ಯಗಳೆಲ್ಲ ಬರ್ತಾ ಇದೆ. ನಮ್ಮೂರಿಂದನೂ ಕೂಡ ಕೊಟ್ಟಿದ್ದಾರೆ. ಮತ್ತೆ ನಿನ್ನೆ ಒಂದು ಹತಾಚು ಹತಾಚುರಿ ಆಯಿತು, ಏನೋ ಕಾರಣಾಂತರದಿಂದ ಹತಾಚುರಿ ಆಯಿತು.
ಹಾ,
ಅದೆಲ್ಲ ತುಂಬ ಇದರಿಂದ ತುಂಬಾ ಸೂಕ್ಷ್ಮತೆಯಿಂದ ನಾವು ಮರಿಬಾರ್ದು ಅದನ್ನ. ದೇವರೇ ನಡ್ಸ್ಕೊಟ್ಟ ಏನೋ ಅಂತ ಗೊತ್ತಿಲ್ಲ ಮಾತ್ರ.
ಸಮಸ್ಯೆ.
ಅಷ್ಟೊಂದು ಒಂದು ಕ್ಷಣದಲ್ಲಿ ಆಯ್ತಾದೆ ಅಂತ ಅನ್ನೋದು, ಜಾತ್ರೆ ಆಯ್ತಾದೆ ಅಂತ ಅನ್ನೋದು, ಇನ್ನೊಂದು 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 ಕರೆ ಇನ್ನೊಂದ್ ಸರಿ ಇನ್ನೊಂದು ಗಂಟೆ ಬಿಟ್ಕೊಂಡು ಇಲ್ಲ ಕ್ಯಾನ್ಸಲ್ ಆಗೋಯ್ತು ಅನ್ನೋದು,
ಉದ್ದಿನಕೆರೆ ಕಾರ್ಯಕ್ರಮ
ಹೌದು.
ಇನ್ನೊಂದು ಗಂಟೆ ಬಿಟ್ಕೊಂಡು ಆಯ್ತಾದೆ ಅನ್ನೋದು, ಇನ್ನೊಂದು ಗಂಟೆ ಬಿಟ್ಕೊಂಡು ಆಯ್ತಾ ಇಲ್ಲ ಅನ್ನೋದು.
ಐದು ಗಂಟೆಲ್ಲೇ ಒಂದು ವಾಟ್ಸಪ್ ಬಿಟ್ಟು ಯಜಮಾನರ ಕಡೆಯಿಂದನೇ ರದ್ದುಪಡಿಸಲಾಗಿದೆ ಅಂತ.
ಹಾ ಸರ್, ರದ್ದುಪಡಿಸಲಾಗಿದೆ. ಹೌದು.
ಹೌದು.
ನೈಟ್ ಒಂದು ಗಂಟೆನಲ್ಲಿ ಓಕೆ ಆಯ್ತು,
ಒಂದು ಒಂದೂವರೆ
ಹಾ
ಇರ್ಲಿ, ಒಂದು ಗಂಟೆಯಲ್ಲಿ ಓಕೆ ಆಯ್ತು. ತಿರ್ಗಾ ಬೆಳಿಗ್ಗೆ ಐದು ಗಂಟೆಗೆ ಮೆಸೇಜ್ ಕೊಟ್ಟು ತಿರ್ಗಾ ಅದೇ ಯಜಮಾನರುಗಳಿಲ್ಲ ಯಶಸ್ವಿ ನಡೀತದೆ ಅಂತ ಹಾಕಿದ್ರು.
ಹಾ
ತಿರ್ಗಾ ಊರ್ಲಿ ಗೊಂದಲ ವಾತಾವರಣ, ತಿರ್ಗಾ ತುಂಬಾ ಶ್ರಮ ತಕೊಂಡು
ಮತ್ತೆ ಐದುವರೆಗೆ
ಹಲವಾರು ಅಡೆತಡೆಗಳ ಮಧ್ಯೆ ಜಾತ್ರೆ
ಮುಖ್ಯಸ್ಥರ ಮೇಲೆ ಟಾಮ್ ಟಾಮ್ ಹೊಡಿಸಿ ಜನ
ಓ
ನಡೀತಾ ಇದೆ.
ಇಲ್ಲ ಮೇಡಮ್, ಈಗ ಇನ್ನೊಂದೇನಂದ್ರೆ ನಮ್ಮ
ಹೊರಡಿಸಿ, ಆಮೇಲೆ ನಿರೀಕ್ಷೆಗಿಂತ ಹೆಚ್ಚಿನ ಜನ ಬಂದ್ರು,
ನಿರೀಕ್ಷೆಗಿಂತ ಹೆಚ್ಚಾಗಿ ಜನಗಳು ಬಂದವರೆಲ್ಲ, ಅದು ಒಂದು ಕುತೂಹಲ,
ಶಾಸಕರು, ಮಾನ್ಯ ಶಾಸಕರು, ಶ್ರೀರಂಗಪಟ್ಟಣ ಶಾಸಕರು ಹಾಗೂ ಅಧಿಕಾರಿಗಳು, ತಹಸೀಲ್ದಾರು, ಡಿ ಎಸ್ ಪಿ, ಈ ತರ ಅಧಿಕಾರಿ, ಪೊಲೀಸ್ ಡಿಪಾರ್ಟ್ಮೆಂಟು, ಕಂದಾಯ ಇಲಾಖೆಯವರು ತುಂಬಾ ಪ್ರಯತ್ನ ಪಟ್ಟರು.
ತುಂಬಾ ಶ್ರಮ ತಗೊಂಡ್ರು.
ಏನೇ ಮಾಡಿದ್ರು ಈ ಹಬ್ಬ ನಿಲ್ಲಬಾರ್ದು, ಮಾಡ್ಲೇಬೇಕು ಅಂತ ಪ್ರಯತ್ನ ಪಟ್ಟೆ. ರಾತ್ರಿ ಒಂದ್ ಗಂಟೆಗೆ ಅವರೇ ಬಂದು ಖುದ್ದಾಗಿ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಎಲ್ಲರನ್ನೂ ಕರೆಸಿ ಜವಾಬ್ದಾರಿ ಕೊಟ್ಟು ಹಬ್ಬ ಮಾಡ್ಲೇಬೇಕು, ನೀವು ನಿಮ್ಗೆ ಏನ್ ಬೇಕು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ.
ಅಂದ್ರೆ ಚುನಾಯಿತ
ಹೌದು
ಆಮೇಲೆ
ಜನಪ್ರತಿನಿಧಿಗಳು ಜೊತೆಗೆ ಅದು ಇಲಾಖಾ ಅಧಿಕಾರಿಗಳು
ಹೌದು, ಇಲಾಖಾ
ಆಮೇಲೆ ನಮ್ಮ ಶಾಸಕರಂತೂ
ಇಬ್ರು ಕೊಟ್ಟರು
ಅಧಿಕಾರಿಗಳು ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾರೆ ಅವರು, ತುಂಬಾ ಶ್ರಮ ಪಟ್ಟರು.
ತುಂಬಾ ಕಾಳಜಿಯಿಂದ ಆಗ್ಲೇಬೇಕು ಅಂತ ಹಠ ಹಿಡಿದು ಅಧಿಕಾರಿಗಳನ್ನ ಕರೆಸಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಎಲ್ಲಾ ವರ್ಗದ ಜನಾಂಗ ಯಶಸ್ವಿ.
ಏಕೆಂದ್ರೆ ಶಾಸಕ ಶಾಸಕರ ತಂದೆ ಕಾಲದಿಂದ ಇದು ನಡ್ಕೊಂಡ್ ಬರ್ತಾ ಇತ್ತು.
ತುಂಬಾ ಸಪೋರ್ಟ್ ಮಾಡ್ತಾರೆ.
ಚುಂಚೇಗೌಡರು, ಬಂಡಿ ಸಿದ್ದೇಗೌಡರು ಅವ್ರ ಕಾಲ, ಅವ್ರ ತಾತನ ಕಾಲದಿಂದ ನಡ್ಕೊಂಡ್ ಬರ್ತಾ ಇತ್ತು. ಅವ್ರ ತಂದೆಯವರು ಈ ಈ ಹಬ್ಬಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ರು. ಈಗ ಮಕ್ಕಳು ಅಷ್ಟೇ.
ಸಪೋರ್ಟ್ ಕೊಡು
ಹಾ, ರವೀಂದ್ರ ಶ್ರೀಕಂಠೇಗೌಡರು ಇರ್ಬೋದು, ಎ ಬಿ ಬಂಡಿ ಸಿದ್ದೇಗೌಡರು, ರಮೇಶ್ ಬಂಡಿ ಸಿದ್ದೇಗೌಡರು ಇರ್ಬೋದು, ಇವರೆಲ್ಲ ಫುಲ್ ಸಪೋರ್ಟ್ ಮಾಡ್ತಾರೆ.
ಒಟ್ಟಾರೆ ಹೇಳಬೇಕು ಅಂದ್ರೆ ಇಲ್ಲಿ ಜನರ ನಂಬಿಕೆ, ದೇವರ ಸಹಕಾರ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಕೂಡ ಜರುಗಲ್ಲ, ಒಂದು ಹುಲ್ಲು ಕಡ್ಡಿನೂ ಜರುಗಲ್ಲ.
ಚಿಕ್ಕ ಕಂಟಿನ್ಯೂ ಅಲ್ಲ, ಅದು ಸತ್ಯ ಸರ್, ನಾವು ಅದು ಕಂಡಿದ್ದೀವಿ. ಅದಕ್ಕೆ ಬಸವಪ್ಪ ದಾಟುವಂತದ್ದು ಕೆಲವೊಂದೆಲ್ಲ ಅದು ನಾನು ಸ- ಕಣ್ಣಾರೆ ನೆನ್ನೆ ನೋಡಿದೀವಿ.
ಎಸ್, ಹಾಗಾಗಿ
ಹಲವಾರು ಚಿಕ್ಕೋಳಿದಾಗಿ ನಂಬ್ಕೊಂಡಿದ್ದೀವಿ.
ಏನೇ ಅಡಚಣೆ ಆದ್ರೂ ಆ ದೇವರು ಅವ್ರ ಕಾರ್ಯನ ಮಾಡಿಸ್ಕೋತಾನೆ ಅನ್ನೋದು ಜನರ ಅಪಾರವಾದ ನಂಬಿಕೆ.
ಮಾತಾಡಿ ನಂಬಿಕೆ. ಹಾ, ಮುಂದೆ.
ಈಗ ಒಂದು ನಿನ್ನೆ ಅಷ್ಟೆಲ್ಲವೂ ಅಡೆತಡೆಗಳಾದ್ರೂ ಕೂಡ ಮಧ್ಯರಾತ್ರಿ ತೀರ್ಮಾನ ಆದ್ಮೇಲೆ ಬೆಳಿಗ್ಗೆ ಕಾರ್ಯಕ್ರಮ ಆಯ್ತಲ್ಲ ನೋಡಿ, ತುಂಬಾ ತುಂಬಾ ಸಕ್ಸಸ್ಫುಲ್ ಆಗಾಯ್ತು.
ಆಯ್ತು, ಇಷ್ಟೇ.
ಹೌದು ಸರ್, ನಾನು ಇಡೀ ಅದು ಜಾತ್ರೆನ ಕವರೇಜ್ ಮಾಡಿದೀನಿ.
ಯಾವುದೇ ಅಡೆತಡೆಗಳಿಂದ ತುಂಬಾ ಚೆನ್ನಾಗಾಯ್ತು.
ನಾನು ಚಾನಲ್ ಲೈವ್ ಹಾಕಿದ್ದೀನಿ.
ಓಕೆ ಓಕೆ ಓಕೆ
ಥೈಲ್ಯಾಂಡ್ ಅವ್ರು ನೋಡಿದ್ದಾರೆ, ಆಂಧ್ರದವರು, ತಮಿಳ್ನಾಡವರು, ಕರ್ನಾಟಕ, ಕೇರಳ ಎಲ್ಲರೂ ನೋಡಿದ್ದಾರೆ, ಬಾಂಬೆ ಅವ್ರು ಕೂಡ ನೋಡಿದ್ದಾರೆ.
ಹಾ ತುಂಬಾ ಸಕ್ಸಸ್ಫುಲ್ ಆಗಿ ನಡೀತು.
ಚೆನ್ನಾಗ್ ಬಂತು ನಿನ್ನೆ ಕಾರ್ಯಕ್ರಮ, ಯಾವುದೇ ಅಡೆತಡೆ ಕೂಡ ಆಗಿಲ್ಲ. ಯಜಮಾನ್ರೆ, ಈಗ ನೀವು ನಿಮ್ಮ ಗ್ರೂಪ್ ಇಂದ ನಿಮ್ಮ ಅಭಿಪ್ರಾಯ ಹೇಳಿ ಈ ಜಾತ್ರೆ ಬಗ್ಗೆ, ನಿಮ್ಮ ಕ- ಸೇವೆ ಹೇಗಾಗ್ತಾ ಇದೆ?
ಮೇಡಮ್. ನಮ್ದೇನಿಲ್ಲ, ಎಸ್ ಕಾಲೋನಿಯಿಂದ ನಮ್ದೇನಿಲ್ಲ ಮೇಡಮ್. ಎಲ್ಲ ಹಬ್ಬ ಕರೆಕ್ಟಾಗಿ ಮಾಡ್ತಾವೆ ಹಬ್ಬ.
ಹಬ್ಬ ಮಾಡ್ತಾರೆ, ನಿಮ್ಮ ಎಲ್ಲಾ ಜನಾಂಗದವರು ಸಪೋರ್ಟ್ ಕೊಡ್ತಾರೆ.
ನಾವು ಹೆಂಗೆ ಹೇಳ್ತಾರೆ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ಯಜಮಾನ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತೀವಿ.
ಪ್ರತಿಯೊಂದಕ್ಕೂ ಭಾಗವಹಿಸ್ತಾರೆ ಇವರು.
ಎಲ್ಲ ಭಾಗ
ಅವ್ರಲ್ಲಿ ಅವೆಲ್ಲ ಅವರು ಪಶು ಸಂಗಡ ಇದೆಯಲ್ಲ,
ಎಲ್ಲ ಸ್ವಚ್ಛತೆ ಇದ್ರ ಬಗ್ಗೆ ಆಗ್ಲಿ, ಇದ್ರ ಬಗ್ಗೆ ಆಗ್ಲಿ.
ಸಿದ್ಲಿಂಗಯ್ಯ ಅಂತ ನಾನು.
ಅವರೆಲ್ಲೂ ಸುಧಾ ಒಬ್ಬರು ಇದು ಮಾಡ್ಕೊಂಡಿದ್ದೀವಿ ನಾವು.
ನಿಮ್ಮಲ್ಲಿ ಕಮಿಟಿ ಮೆಂಬರ್ ಆಗಿ ಮಾಡ್ಕೊಂಡಿದ್ದಾರೆ.
ಕಮಿಟಿ ಮೆಂಬರು ಮತ್ತೆ ಅವ್ರ
ಅವರು ಒಬ್ಬ
ಅದು
ಯಜಮಾನರುಗಳು,
ಯಜಮಾನರು,
ಒಳ್ಳೇದಲ್ಲ.
ಅವರೊಬ್ರು ಯಜಮಾನರುಗಳು, ಆಮೇಲೆ ಅವರ ಏನು ಫಿಲಿಮ್ ತಗೋತಾರೆ ಅದ್ರ ಮೇಲೆ ನಾವು ಡಿಪೆಂಡ್ ಆಗೋದು.
ಹ್ಮ್.
ಅವ್ರು ರೆಡಿ ಅಂದ್ರೆ ನಾ ಅವ್ರು ರೆಡಿ ಅಂದ್ರೆ ನಾವು ರೆಡಿ ಅನ್ನಲ್ಲ.
ಹ್ಮ್.
ಯಾಕೆ ಅವರೇ ಇಂಪಾರ್ಟೆಂಟ್ ಆದ್ರಿಂದ ಅವ್ರು ರೆಡಿ ಅಂತ ಬಂದ್ಮೇಲೆ ನಾವು ಶುರು ಮಾಡೋದು.
ಸೊ ನೀವು ಕೂಡ ಈ ಜಾತ್ರೆಗೆ ಮುಖ್ಯವಾದ ಅಂಗ ಅಂತ ಹೇಳ್ತಿದ್ದಾರೆ ಒಬ್ರು.
ಆ ಅವರೇ ಮುಖ್ಯವಾದವರು. ಹೌದು, ಅವರೇ ಮುಖ್ಯವಾದ.
ಅವರು ಕಾರಣಕರ್ತ.
ಮೊನ್ನೆ ತಹಸೀಲ್ದಾರ್ ಜೊತೆ ಚರ್ಚೆ ಮಾಡಿದಾಗಲೂ ಅದೇ ಹೇಳಿದ್ವಿ, ನಮ್ಗೆ ಈ ಜಾತ್ರೆನ ಮಾಡೋಕಾದ್ರೆ ಪರಿಶಿಷ್ಟ ಪಂಗಡದವರೇ ಇಂಪಾರ್ಟೆಂಟು, ಅವ್ರಿಲ್ಲ ಅಂದ್ರೆ ನಾವು ಹಬ್ಬ ಮಾಡೋಕ್ಕಲ್ಲ ಅಂತ.
ಹ್ಮ್. ಅಲ್ಲ, ಅದೇ ಇರ್ಬೇಕು ಸರ್.
ತಹಸೀಲ್ದಾರು ಸಮಾಜ ಕಲ್ಯಾಣ ಕಲ್ಯಾಣ ಇಲಾಖೆ ಎಲ್ಲ ಬೈದಿಲ್ಲ ಮೇಡಮ್, ಎಲ್ಲ ಮಾತಾಡಿವಿ ನಾವು, ನಮ್ದೆಲ್ಲ ಕರೆಕ್ಟು.
ಹಾ, ಓಕೆ. ಹಾ, thank you sir. ಇಷ್ಟೊತ್ತು ಜಾತ್ರಾ ಮಹೋತ್ಸವ ಕುರಿತು ಊರಿನ ಮುಖಂಡರು ಹಲವಾರು ವಿಚಾರಗಳನ್ನ, ನಮ್ಗೆ ಗೊತ್ತಿಲ್ಲದಿರೋ ಸಾಕಷ್ಟು ವಿಚಾರಗಳನ್ನ ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದೀರಿ.
ಓಕೆ,
ಸೊ ನಮ್ಮ ವೀಕ್ಷಕರು ಕೂಡ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತಾರೆ. ಮುಂದಿನ ದಿನಗಳಲ್ಲಿ ಆ ವೀಕ್ಷಕರು ಕೂಡ ಇಲ್ಲಿ ಜಾತ್ರೆ ನೋಡೋದಕ್ಕೆ ಬರೋಕೆ ಅಂತ ಚಾನ್ಸಸ್ಗಳಿದೆ. ಸೊ ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಇಡೀ ಗ್ರಾಮಸ್ಥರ ಪರವಾಗಿ ತಮಗೂ ತಮ್ಮ ಚಾನಲ್ಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, thank you.